Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಬಾಣಾಸುರನಿಂದ ಹರಿಹರರ ನಡುವೆ ನಡೆದ ಯುದ್ಧ. ಬಾಣಾಸುರನು ಸೋನಿತಾಪುರ ಎಂಬ ನಗರವನ್ನು ಆಳುತ್ತಿದ್ದ ಪ್ರಬಲ ರಾಕ್ಷಸ ರಾಜನಾಗಿದ್ದನು. ಬಾಣಾಸುರನು ವಿಷ್ಣುವಿನ ಸೂಚನೆಯಂತೆ ವಿಶ್ವಕರ್ಮನು ನೀಡಿದ ರಸಲಿಂಗವನ್ನು ಪೂಜಿಸುತ್ತಿದ್ದನು. ಶಿವನ ಮಹಾನ್ ಭಕ್ತನಾಗಿದ್ದನು. ಶಿವನು ತಾಂಡವ ನೃತ್ಯ ಮಾಡುವಾಗ ಮೃದಂಗವನ್ನು ನುಡಿಸಲು ತನ್ನ ಸಾವಿರ ತೋಳುಗಳನ್ನು ಬಳಸುತ್ತಿದ್ದನು. ಬಾಣಾಸುರನಿಗೆ ಹುಟ್ಟಿನಿಂದಲೇ ಸಾವಿರ ಕೈಗಳಿದ್ದವು. ಆತನು ಅಮರನಾಗುವ ಆಸೆಯಿಂದ ಪರಮೇಶ್ವರನನ್ನು ಕುರಿತು ತಪಸ್ಸು ಮಾಡಿದನು. ಸಹಸ್ರಾರು ವರ್ಷಗಳು ತಪಸ್ಸು ಮಾಡಿದರೂ ಶಿವನು ಪ್ರತ್ಯಕ್ಷನಾಗದೇ ಹೋದಾಗ ತನ್ನ ಒಂದೊಂದೇ ತೋಳುಗಳನ್ನು ಕಡಿದು ಅಗ್ನಿಗೆ ಹಾಕುತ್ತಾ ಬಂದಾಗ ಬಾಣಾಸುರನ ಭಕ್ತಿಗೆ ಮೆಚ್ಚಿದ ಪರಶಿವನು ಪ್ರತ್ಯಕ್ಷನಾಗಿ ಏನು ವರಬೇಕು ಎಂದು ಕೇಳಿದನು. ಆಗ ಬಾಣಾಸುರನು ತನ್ನನ್ನು ಚಿರಂಜೀವಿಯಾಗಿ ಮಾಡು ಮತ್ತು ನೀನು ನನ್ನ ರಕ್ಷಣೆಗೆ ಕಾವಲಾಗಿರಬೇಕು ಎಂದು ಕೇಳುತ್ತಾನೆ. ಪರಶಿವನು ಸರಿ, ಹಾಗೆಯೇ ಆಗಲಿ, ನಿನ್ನ ರಕ್ಷಣೆಗೆ ಸದಾ ನಾನಿರುತ್ತೇನೆ, ಕಷ್ಟ ಬಂದಾಗ ಕರೆ ಎಂದು ಹೇಳಿ ಶಿವನು ಅಭಯ ನೀಡುತ್ತಾನೆ. ನಂತರ ಎಷ್ಟೋ ವರ್ಷಗಳು ಸಂದು ಹೋದವು. ಬಾಣಾಸುರ ವರಬಲದಿಂದ ಕೊಬ್ಬಿದನು, ಅಹಂಕಾರದಿಂದ ಮೇರೆ ಮೀರಿದನು, ದೇವಲೋಕವನ್ನು ವಶಪಡಿಸಿಕೊಂಡನು. ದೇವತೆಗಳೆಲ್ಲ ನೊಂದರು. ಹೀಗಿರುವಾಗ ಒಮ್ಮೆ ಬಾಣಾಸುರನು ಶಿವನ ಬಳಿ ತನ್ನಷ್ಟು ಪ್ರಬಲಶಾಲಿ ಮತ್ತು ಪರಾಕ್ರಮಿಯಾದ ಯಾರೊಡನೆಯಾದರೂ ಯುದ್ಧ ಮಾಡ ಬಯಸಿದನು. ಅದಕ್ಕೆ ಪರಶಿವನು ಖಂಡಿತವಾಗಿಯೂ ಯುದ್ಧಕ್ಕೆ ಅವಕಾಶ ದೊರಕುತ್ತದೆ, ನಿನ್ನ ಧ್ವಜಸ್ತಂಭವು ಮುರಿದು ಧ್ವಜವು ಕೆಳಗೆ ಬಿದ್ದಿರುವುದನ್ನು ನೀನು ನೋಡಿದಾಗ ಯುದ್ಧಕ್ಕೆ ಅವಕಾಶ ಬರುತ್ತದೆ ಮತ್ತು ನಿನ್ನ ಅಹಂಕಾರವನ್ನು ನಿಗ್ರಹಿಸುವ ಮಹಾನ್ಯೋಧನಾಗಿರುತ್ತಾನೆ ಎಂದು ತಿಳಿಸುತ್ತಾನೆ. ಅಂತಹ ವ್ಯಕ್ತಿ ಬರಲಿ, ತನ್ನ ಯೋಗ್ಯತೆ ತೋರಿಸುತ್ತೇನೆ ಎಂದು ಬಾಣಾಸುರನು ಕಾಯುತ್ತಿದ್ದನು. ಬಾಣಾಸುರನಿಗೆ ಉಷಾ ಎಂಬ ಸುಂದರಳಾದ ಮಗಳಿದ್ದಳು. ಅವಳನ್ನು ಮದುವೆಯಾಗ ಬಯಸಿ ಅನೇಕ ರಾಜಕುಮಾರರು ಬಂದರು. ಬಾಣಾಸುರನು ಅವರನ್ನೆಲ್ಲ ನಿರಾಕರಿಸಿ ತನ್ನ ಮಗಳನ್ನು ಅಗ್ನಿಗಡ ಎಂಬ ಕೋಟೆಯಲ್ಲಿ ಭದ್ರಪಡಿಸಿದನು ಮತ್ತು ಅವಳೊಂದಿಗೆ ತನ್ನ ಮಂತ್ರಿಯ ಮಗಳು ಚಿತ್ರಲೇಖಾಳನ್ನು ಸಹಾಯಕ್ಕಾಗಿ ಇರಿಸಿದ್ದನು. ಹೀಗಿರುವಾಗ ಒಂದು ರಾತ್ರಿ ಉಷಾ ಒಬ್ಬ ಸುಂದರವಾದ ರಾಜಕುಮಾರನ ಕನಸು ಕಂಡಳು ಮತ್ತು ಅವನನ್ನು ಪ್ರೀತಿಸತೊಡಗಿದಳು. ಆದರೆ ಎಚ್ಚರವಾದಾಗ ರಾಜಕುಮಾರನು ಕಾಣದೆ ಅವನಿಗಾಗಿ ಅಳಲು ಪ್ರಾರಂಭಿಸಿದಳು. ಉಷಾಳ ದಯನೀಯ ಸ್ಥಿತಿಯನ್ನು ನೋಡಿದ ಚಿತ್ರಲೇಖ ಅವಳಿಗೆ ಸಹಾಯ ಮಾಡಲು ಬಯಸಿದಳು. ಚಿತ್ರಲೇಖ ಒಬ್ಬ ಪ್ರತಿಭಾವಂತ ಕಲಾಕಾರಳಾಗಿದ್ದಳು ಮತ್ತು ರಾಕ್ಷಸರ ಸಕಲ ಮಾಯಾವಿದ್ಯೆಗಳನ್ನು ಬಲ್ಲವಳಾಗಿದ್ದಳು. ಹಾಗಾಗಿ ಉಷಾ ನೀಡಿದ ಲಕ್ಷಣಗಳನ್ನು ಅನುಸರಿಸಿ ಚಿತ್ರ ಬಿಡಿಸಿದಳು. ಆಕೆ ಹೇಳಿದ ಪ್ರಕಾರ ಮೊದಲು ಶ್ರೀಕೃಷ್ಣನ ಚಿತ್ರ ಬಿಡಿಸಿದಳು. ಆಗ ಉಷಾ ಇವನಲ್ಲ, ಆದರೆ ಹೀಗೆ ಇರುವನು ಎಂದಾಗ ಚಿತ್ರಲೇಖ ಶ್ರೀಕೃಷ್ಣನ ಮೊಮ್ಮಗನಾದ ಅನಿರುದ್ಧನ ಚಿತ್ರ ಬಿಡಿಸಿದಳು. ಆಗ ಉಷಾ ಸಂತೋಷದಿಂದ ತನ್ನ ಕನಸಿನಲ್ಲಿ ಬಂದ ರಾಜಕುಮಾರ ಇವನೇ ಎಂದು ಹೇಳಿದಳು. ಚಿತ್ರಲೇಖ ತನ್ನ ಮಾಂತ್ರಿಕ ಶಕ್ತಿಯಿಂದ ಅನಿರುದ್ಧನು ನಿದ್ರಿಸುತ್ತಿರುವಾಗ ಶ್ರೀಕೃಷ್ಣನ ಅರಮನೆಯಿಂದ ಅನಿರುದ್ಧನನ್ನು ಸೋನಿತಾಪುರದ ಬಾಣಾಸುರನ ಅರಮನೆಗೆ ಕರೆತಂದಳು. ಮರುದಿನ ಬೆಳಿಗ್ಗೆ ಅನಿರುದ್ಧನಿಗೆ ಎಚ್ಚರವಾದಾಗ ತಾನು ಬೇರೊಂದು ಜಾಗದಲ್ಲಿರುವುದು ಅರಿವಾದ ಅರಿವಾಗುವ ವೇಳೆಗೆ ಎದುರಿಗಿದ್ದ ಸುಂದರ ಯುವತಿ ಉಷಾಳ ಸೌಂದರ್ಯವನ್ನು ನೋಡಿ ಬೆರಗಾದನು ಮತ್ತು ಪ್ರೇಮಿಸಿದನು. ಇಬ್ಬರಿಗೂ ಪರಿಚಯವಾಯಿತು ಮತ್ತು ಇಬ್ಬರು ಆನಂದವಾಗಿದ್ದರು. ಮಗಳ ಚಟುವಟಿಕೆಗಳ ಬಗ್ಗೆ ತಿಳಿದ ಬಾಣಾಸುರನು ಉಷಾಳ ಕೋಣೆಗೆ ಧಾವಿಸಿದನು ಮತ್ತು ತನ್ನ ಅತೀಂದ್ರಿಯ ಶಕ್ತಿಗಳಿಂದ ಮತ್ತು ನಾಗಪಾಶದಿಂದ ಅನಿರುದ್ಧನನ್ನು ಬಂಧಿಸಿ ಸೆರೆಮನೆಗೆ ಹಾಕಿಸಿದನು. ನಾರದರಿಂದ ದ್ವಾರಕೆಗೆ ವಿಷಯ ಮುಟ್ಟಿತು. ನಾರದರು ಶ್ರೀಕೃಷ್ಣನಿಗೆ ನಡೆದ ಘಟನೆಯನ್ನೆಲ್ಲ ತಿಳಿಸಿದರು. ಶ್ರೀಕೃಷ್ಣನಿಗೆ ವಿಷಯ ತಿಳಿದಾಗ ಮೊಮ್ಮಗನನ್ನು ಬಿಡಿಸಲು ಬಾಣಾಸುರನ ವಿರುದ್ಧ ಯುದ್ಧ ಮಾಡುವುದೊಂದೇ ದಾರಿ ಎಂದು ಕೃಷ್ಣನು ದೊಡ್ಡ ಸೈನ್ಯವನ್ನು ಒಟ್ಟುಗೂಡಿಸಿ ಅವನ ಧ್ವಜಸ್ತಂಭವನ್ನು ಮುರಿದು ಬಾಣಾಸುರನ ಮೇಲೆ ಯುದ್ಧವನ್ನು ಘೋಷಿಸಿದನು. ಯದುಗಳ ಸೈನ್ಯ ಬಾಣಾಸುರನ ಮೇಲೆ ಆಕ್ರಮಣ ನಡೆಸಿತು. ಬಾಣಾಸುರನು ಪ್ರತಿದಾಳಿ ನಡೆಸಿದನು. ಬಾಣಾಸುರನಿಗೂ ಶ್ರೀಕೃಷ್ಣನಿಗೂ ಯುದ್ಧ ಶುರುವಾಯಿತು. ವರದ ಪ್ರಕಾರ ಬಾಣಾಸುರನು ಚಿರಂಜೀವಿ, ಅಜೇಯ, ಕೊಲ್ಲಲು ಸಾಧ್ಯವಿಲ್ಲ.
ಆಗ ಆದರೂ ಬಾಣಾಸುರನಿಗೆ ಭಯವಾಗಿ ಬಾಣಾಸುರನು ಶಿವನಿಗೆ ಮೊರೆಯಿಟ್ಟನು. ಶಿವನು ತನ್ನ ಭಕ್ತನಾದ ಬಾಣಾಸುರನನ್ನು ರಕ್ಷಿಸಲು ನಂದಿಯ ಮೇಲೆ ಸವಾರಿ ಮಾಡುತ್ತಾ ಯುದ್ಧ ಭೂಮಿಯಲ್ಲಿ ಕಾಣಿಸಿಕೊಂಡರು. ಬಲರಾಮನು ಬಾಣಾಸುರನ ದಳಪತಿಯ ವಿರುದ್ಧ ಹೋರಾಡಿದರೆ ಸಾಂಬನು ಬಾಣಾಸುರನ ಮಗನ ವಿರುದ್ಧ ಹೋರಾಡಿದನು. ಶ್ರೀಕೃಷ್ಣ ಮತ್ತು ಶಿವ ಮುಖಾಮುಖಿಯಾದರು. ಕೃಷ್ಣನು ಶಿವನ ಬ್ರಹ್ಮಾಸ್ತ್ರದ ವಿರುದ್ಧ ಬ್ರಹ್ಮಾಸ್ತ್ರವನ್ನು, ಗಾಳಿಯಾಯುಧದ ವಿರುದ್ಧ ಪರ್ವತಾಯುಧವನ್ನು, ಅಗ್ನಿಯಾಯುಧದ ವಿರುದ್ಧ ಮಳೆಯಾಯುಧವನ್ನು ಮತ್ತು ಶಿವನ ಪಾಶುಪತಾಸ್ತ್ರದ ವಿರುದ್ಧ ಶ್ರೀಕೃಷ್ಣನು ನಾರಾಯಣಾಸ್ತ್ರವನ್ನು ಬಳಸಿದನು. ಪ್ರದ್ಯುಮ್ನನ ಬಾಣಗಳಿಂದ ದಾಳಿಗೊಳಗಾದ ಕಾರ್ತಿಕೇಯನು ತನ್ನ ನವಿಲಿನ ಮೇಲೆ ಯುದ್ಧ ಭೂಮಿಯಿಂದ ಓಡಿಹೋದನು. ಶ್ರೀಕೃಷ್ಣನು ಶಿವನ ಮೇಲಿನ ಗೌರವದಿಂದ ಶಿವನ ಮೇಲೆ ಸಂಮೋಹನಾಸ್ತ್ರವನ್ನು ಪ್ರಯೋಗಿಸಿದನು. ಶಿವನು ನಿದ್ರೆಗೆ ಜಾರುವಂತೆ ಮಾಡಿದನು. ಅಷ್ಟರಲ್ಲಿ ಬಾಣಾಸುರನು ಕೃಷ್ಣನ ವಿರುದ್ಧ ಶಸ್ತ್ರಗಳನ್ನು ಹಿಡಿದನು. ಶ್ರೀಕೃಷ್ಣನು ತನ್ನ ಸುದರ್ಶನ ಚಕ್ರದಿಂದ ಬಾಣಾಸುರನ ತೋಳುಗಳನ್ನು ಕತ್ತರಿಸಲು ಪ್ರಾರಂಭಿಸಿದಾಗ ಶಿವನಿಗೆ ಎಚ್ಚರವಾಗಿ ಕೃಷ್ಣನ ಮಹಿಮೆಯನ್ನು ಶ್ಲಾಘಿಸಿದನು ಮತ್ತು ಬಾಣಾಸುರನನ್ನು ಕೊಲ್ಲದಂತೆ ವಿನಂತಿಸಿದನು. ಆಗ ಶ್ರೀಕೃಷ್ಣನು ಕೊಲ್ಲುವ ಉದ್ದೇಶವಿಲ್ಲ, ಏಕೆಂದರೆ ಇವನು ಬಲಿಯ ಮಗ, ಭಕ್ತ ಪ್ರಹ್ಲಾದನ ಮೊಮ್ಮಗ. ನಾನು ಹಿಂದೆ ವಿಷ್ಣುವಿನ ಅವತಾರದಲ್ಲಿ ಬಲಿಗೆ ನಿನ್ನ ಕುಟುಂಬದ ಸದಸ್ಯರನ್ನು ಯಾರನ್ನೂ ಕೊಲ್ಲುವುದಿಲ್ಲ ಎಂದು ಭರವಸೆ ನೀಡಿದ್ದೆನು. ಆದರೂ ಬಾಣಾಸುರನ ಅಹಂಕಾರವನ್ನು ನಾಶಪಡಿಸುವ ಬಗ್ಗೆ ಆತನ ಹೆಚ್ಚುವರಿ ತೋಳುಗಳನ್ನು ಕತ್ತರಿಸಿ ನಾಲ್ಕು ತೋಳುಗಳನ್ನು ಬಿಟ್ಟಿದ್ದೇನೆ ಎಂದಾಗ ಬಾಣಾಸುರನು ತನ್ನ ತಪ್ಪನ್ನು ಅರಿತು ಕೃಷ್ಣನ ಮುಂದೆ ತಲೆಬಾಗಿದನು ಮತ್ತು ತನ್ನಿಂದಾಗಿ ಹರಿಹರರಲ್ಲಿ ಘೋರ ಯುದ್ಧವಾಗುವಂತೆ ಮಾಡಿದ್ದಕ್ಕೆ ನೊಂದುಕೊಂಡನು ಹಾಗೂ ಉಷೆಯನ್ನು ಅನಿರುದ್ಧನಿಗೆ ಕೊಟ್ಟು ವಿವಾಹ ನಡೆಸಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.